ಮಂತ್ರಾಲಯದಲ್ಲಿ ನೆಲೆಸಿರುವ ರಾಯರಿಗೆ ಕರ್ನಾಟಕದಲ್ಲಿ ಲಕ್ಷಾಂತರ ಭಕ್ತರಿದ್ದಾರೆ. ಕರ್ನಾಟಕ ಸೇರಿ ವಿವಿಧ ರಾಜ್ಯಗಳಿಂದ ಮಂತ್ರಾಲಯಕ್ಕೆ ಲಕ್ಷಾಂತರ ಭಕ್ತ ಸಾಗರವೇ ಹರಿದು ಬರುತ್ತದೆ. ರಾಯರು ನಮ್ಮ ಕರ್ನಾಟಕಕ್ಕೆ ಸೇರಿದವರಾಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ ಹೌದು. ಆದ್ರೆ ಇದೀಗ ಮಂತ್ರಾಲಯ ಹಾಗೂ ಕನ್ನಡ ಭಾಷೆಯ ಬಗ್ಗೆ ವಿವಾದವೊಂದು ಶುರುವಾಗಿದೆ. ದೇಗುಲದ ಮುಂಭಾಗದಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾಯ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಮಂತ್ರವನ್ನ ಕನ್ನಡದಲ್ಲಿ ಬರೆಯಲಾಗಿದೆ. ಈ ಮಂತ್ರವೇ ಈಗ ಭಾಷಾ ಸಂಘರ್ಷಕ್ಕೂ ಕೂಡ ಕಾರಣವಾಗಿದೆ. ಮಠದಲ್ಲಿ ಕನ್ನಡ ಭಾಷೆ ಹಾಕಿಸಿರುವುದನ್ನ ವಿರೋಧಿಸಿ ತೆಲುಗು ಭಾಷಿಕರು ಅಸಮಾಧಾನ ಹೊರಹಾಕಿದ್ದಾರೆ. ರಾಯಚೂರಿನ ಗಡಿಯಲ್ಲಿರುವ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಆಂಧ್ರ ಪ್ರದೇಶದ ಭಾಗವಾಗಿದೆ ಎಂದು ವಾದಿಸಿದ್ದಾರೆ. ನಿಜವಾಗಿ ಹೇಳ್ಬೇಕಂದ್ರೆ ಮಂತ್ರಾಲಯದ ಮುಂದೆ ತೆಲುಗು, ಇಂಗ್ಲಿಷ್, ಹಿಂದಿ, ಕನ್ನಡ ಹೀಗೆ ನಾಲ್ಕು ಭಾಷೆಯಲ್ಲೂ ಕೂಡ ಆ ಸಾಲನ್ನ ಬರೆಯಲಾಗಿದೆ. ಯಾಕಂದ್ರೆ ಕನ್ನಡಿಗರು ಅಪಾರವಾಗಿ ರಾಘವೇಂದ್ರ ದೇವರನ್ನ ನಂಬುತ್ತಾರೆ. ಅಲ್ಲದೆ ರಾಯರು ಕೂಡ ಕರ್ನಾಟಕದವರೇ. ಇದನ್ನೆಲ್ಲ ಹೊರತುಪಡಿಸಿ ರಾಯರ ದೇಗುಲಕ್ಕೆ ಕರ್ನಾಟಕದಿಂದಲೇ ಹೆಚ್ಚಿನ ದೇಣಿಗೆ ಬರುತ್ತಿರೋದು. ನಾವು ಮಾತ್ರ ಬೇರೆ ಭಾಷೆಯವರಿಗೆ ಗೌರವ ಕೊಡ್ತೀವಿ, ಆದ್ರೆ ಬೇರೆ ಭಾಷೆಯವರು ಮಾತ್ರ ನಮ್ಮ ಭಾಷೆಯನ್ನ, ನಮ್ಮ ಕನ್ನಡಿಗರನ್ನ ಕೇವಲವಾಗಿ ಕಾಣ್ತಾ ಇರೋದು ದುರಾದೃಷ್ಟವೇ ಸರಿ.